ಕೊರೋನಾದಾಗ ಸತ್ರು ಬರ್ಲಿಲ್ಲ. ಕೊರೋನಾ ವ್ಯಾಕ್ಸಿನ್ ಬಗ್ಗೆ ತಾಯಂದ್ರೆ ತಿಳ್ಕೊಳ್ರಿ, ಡುಪ್ಲಿಕೇಟ್ ವ್ಯಾಕ್ಸಿನ್ ಹಾಕ್ಸಿದ್ರು ನಿಮಗೆಲ್ಲ. ಕೋವಿಶೀಲ್ಡ್ ಮೊನ್ನೆ ಕೋರ್ಟ್ ಮುಂದೆ ಒಪ್ಕೊಂಡ್ರಿ ಬಾಬಣ್ಣರ, ಗೊತ್ತಾಗತ್ತಿಲ್ಲ ನಿಮ್ಗೆ? ಮಾಧ್ಯಮದ ನೋಡ್ರೆ ಕೋವಿಶೀಲ್ಡ್ ಅನ್ನೋ ವ್ಯಾಕ್ಸಿನ್ ಡುಪ್ಲಿಕೇಟ್ ವ್ಯಾಕ್ಸಿನ್. ವ್ಯಾಕ್ಸಿನ್ ಅನ್ನು ಹಾಕಿ ನಾನು ತಗೊಂಡಿನಿ 2 ಇಂಜೆಕ್ಷನ್. ನಾ ಬದುಕೀನಿ ಯಾಕೋ ಪುಣ್ಯಕ್ಕೆ. ಅದೇನು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ವಿಜಯ ಮಹಾಂತೇಶ್ ಆಶೀರ್ವಾದ ಐತೆ ಅಂತ ಬದುಕಿನ ಕಾರಣ. ಎಷ್ಟು ಮಂದಿ ಸತ್ರು ಈ ದೇಶದಾಗ? ಡುಪ್ಲಿಕೇಟ್ ವ್ಯಾಕ್ಸಿನ್ ಹಾಕ್ಯಾರ. ನರೇಂದ್ರ ಮೋದಿ ವ್ಯಾಕ್ಸಿನ್ ಕೊಟ್ಟ, ವ್ಯಾಕ್ಸಿನ್ ಕೊಟ್ಟ, ಫ್ರೀ ವ್ಯಾಕ್ಸಿನ್ ಅಂತ. ಆ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರು ಸತ್ತಾರ ಇವತ್ತು, ಗೊತ್ತಾ? ಅವರೇ ಕೋರ್ಟ್ ಮುಂದೆ, ಆ ಔಷಧ ಕಂಪನಿಯವರೇ ಕೋರ್ಟ್ ಮುಂದೆ ಹೋಗಿ ತಪ್ಪು ಒಪ್ಕೊಂಡ್ ಬಂದಾರ, ನಾವು ತಪ್ಪು ಮಾಡೀವಿ ಅಂತೇಳಿ. ಇವತ್ತು ಇದು ಕೋವಿ ಇದಪ್ಪ ಯಾವುದು ಅಲ್ಲ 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 ಅಲ್ಲ, ಇನ್ನೊಂದು ಇಂಜೆಕ್ಷನ್ ತಗೊಂಡಿವಲ್ಲಪ್ಪ, ರೆಮ್ಡಿಸಿವಿರ್. ರೆಮ್ಡಿಸಿವಿರ್ ಜೆಡಾಕ್ಸ್ ಕಂಪನಿದದು. ರೆಮ್ಡಿಸಿವಿರ್ ಕೂಡ ಅದು ಡೂಪ್ಲಿಕೇಟ್. ರೆಮ್ಡಿಸಿವಿರ್ ಎಲ್ಲರಿಗೂ ಕೊಟ್ಟವ್ರು ಇವರೇ. ಏನು ಜೆಡಾಕ್ಸ್ ಕಂಪನಿದು. ಜೆಡಾಕ್ಸ್ ಕಂಪನಿಯವರು ಬಿಜೆಪಿ ಅವ್ರಿಗೆ ಲಂಚ ಎಷ್ಟು ಕೊಟ್ರೆ ಹೇಳ್ರಿ? ಏನು ಚುನಾವಣೆ ಬಾಂಡ್ ಕೊಟ್ರ, ಚುನಾವಣೆ ಬಾಂಡ್ ಎಷ್ಟು ಕೊಟ್ರ? 29 ಕೋಟಿ, 29,000 ಕೋಟಿ ಲಂಚ. 29 ಕೋಟಿ, 20,000 ಕೋಟಿ ಅಲ್ಲ, 29 ಕೋಟಿ ಅಂದ್ರೆ ಲಂಚ ಕೊಟ್ರ. ಲಂಚ ಅಂದ್ರೆ ಇಲೆಕ್ಷನ್ ಬಾಂಡ್ ಮುಖಾಂತರ ತಗೊಂಡರ. ಎಷ್ಟು ತಗೊಂಡ್ರೆ ಇಲೆಕ್ಷನ್ ಬಾಂಡ್? ಸಾವಿರಾರು ಕೋಟಿ ರೂಪಾಯಿ ಲಂಚ. ಇಲ್ಲಿ ಹೆದರ್ಸುದು ಇದೇ ಕೋವಿಶೀಲ್ಡ್ ಎಷ್ಟು ಕೊಟ್ಟನ? 52 ಕೋಟಿ ಕೊಟ್ಟನ. ಇದೇ ಕೋವಿಶೀಲ್ಡ್ ಲಂಚ ಕೊಟ್ಟು ಡೂಪ್ಲಿಕೇಟ್ ವ್ಯಾಕ್ಸಿನ್ ಕೊಟ್ಟನ. ಮತ್ತೇನ್ ಮಾಡ್ತಾರ ಅವರು? ಇದನ್ನ ಹಾಕಿಸ್ಕೊಂಡ್ರೆ ನಾವು ನೀವು ಮಂಗ್ಯಾಗಳು. ಯಾಕೆ ಬದುಕಿವಿ ಪುಣ್ಯಕ್ಕೆ ಒಂದಿಷ್ಟು ಮಂದಿ ಸುಮಾರು 4 ಲಕ್ಷದ ಮೇಲೆ ಸತ್ತಾರ ನಮ್ಮ ರಾಜ್ಯದಾಗ. ಅರ್ಥ ಮಾಡ್ಕೊಂಡ್ರಿ ಯಾಕೆ ಈ ಪರಿಸ್ಥಿತಿ ಬಂತು? ಇವ್ರ ಮಾತೆತ್ತೀರಿ, ನಾನು ಕೊರೋನಾದಾಗ ಹಂಗ ಮಾಡಿದೆ, ಕೊರೋನಾದಾಗ ಹಿಂಗ ಮಾಡಿದೆ, ಏನ್ ಮಾಡ್ಯಾರ? ಇವತ್ತೇನ್ ಮಾಡಿರಿ ಹೇಳ್ರಿ? ಇವತ್ತು ಏನ್ ಮಾಡ್ತೀರಿ ಮುಂದೆ ಅನ್ನೋದು ಇಲ್ಲ ಅವ್ರ ಹತ್ರ.